ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀನಿ, ಬಾಯಾಗ ನೀರು ಬಿಟ್ಟ. ಸ್ವಲ್ಪ ಖಾರದ ಪುಡಿ ಹಾಕ್ಲೇನ? ಅದಕ್ಕೆ ಎಣ್ಣೆ ಗಿಣ್ಣೆ ಏನೂ ಬೇಕಾಗಿಲ್ಲ ರೀ. ಉಳ್ಳಾಗಡ್ಡಿ ಟೊಮಾಟೊ ಅಷ್ಟಿದ್ರೆ ಸಿಂಪಲ್ಲಾಗಿ ಪಟ್ಟಂತೆ ಮಾಡಿಬಿಡ್ಬೋದು. ನಮ್ಮ ಮನೆಯವರು ಗುಡ್ಡಾಪುರಕ್ಕೆ ಹೋಗಿದ್ರಂತೆ ಬೆಳಗ್ಗೆ, ಬಂದ್ಬಿಟ್ಟ ಇಲ್ಲೇ ಹೋಗ್ಬರ್ತಂತ ಹೋಗ್ಯಾರು, ಇನ್ನೂ ತನಕ ಬಂದಿಲ್ಲ. ನಮಗೆ ಹೇಳಾರ್ದೇ ಗುಡ್ಡಾಪುರಕ್ಕೆ ಹೋಗ್ಯಾರ, ಬೆಳಗ್ಗೆ ಬಂದಾರು ಎಂಟೊಂಬತ್ತು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಹುಣ್ಣಿಮೆ ಐತ್ರಿ, ಅದಕ್ಕೆ ನೈವೇದ್ಯಕ್ಕೆ ಸ್ವಲ್ಪ ಸಾಬುದಾನಿದು ಪಾಯಸ ಮಾಡೋಣ ಅಂತೇಳಿ, ಸಾಬುದಾನಿ ಉಸುಳಿ ಮತ್ತು ಸಾಬುದಾನಿ ಪಾಯಸ ಮಾಡೋಣ ಅಂತೇಳಿ ನಿನ್ನೆ ರಾತ್ರಿನ ನೆನೆಸಿಟ್ಟಿದ್ದೆ ರೀ. ನಾಷ್ಟಾಕ್ಕೂ ಆಗುತ್ತೆ ಮತ್ತು ದೇವ್ರಿಗೂ ನೈವೇದ್ಯಕ್ಕೆ ಆಗುತ್ತಲ್ರಿ, ಸ್ವಲ್ಪ ಸ್ವೀಟ್ ಮಾಡ್ದಂಗೂ ಆಗುತ್ತಂತೇಳಿ. ಇವತ್ತೇ ಬಂದು ನೀವು ಎಲ್ರಿ, ಅದಕ್ಕೆ ಜಲ್ದಿ ಎದ್ಬಿಟ್ಟು ಜಳಕ ಮಾಡಿ ಎಲ್ಲ ಮಾಡಿ ಬಂದಿದ್ದೀನಿ ರೀ. ಸಾಬುದಾನಿ ಪಾಯಸ ಅಂದರೆ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡ್ಬೋದು. ನೀರ ಕಾಸಕ್ಕೆ ಇಟ್ಬಿಡೋದು, ನೀರು ಕುದಿ ಬಂದಾಗ ಸ್ವಲ್ಪ ಸಾಬುದಾನಿ ಹಾಕಿ ಕುದಿಸೋದು, ಮ್ಯಾಲ ಹಾಲು ಸಕ್ರೆ ಬೇಕಂದ್ರೆ ಡ್ರೈ ಫ್ರೂಟ್ಸ್ ಸ್ವಲ್ಪ ತುಪ್ಪ ಹಾಕಿಬಿಟ್ರೆ ಇದು ಸಾಬುದಾನಿ ಪಾಯಸ ರೆಡಿ ಆಗುತ್ತೆ. ನಮ್ಮ ತನು ಎದ್ದು ಬಂದ್ಲು. ನೀರು ಕಾಸ್ಕೊಳ್ಳೇನಪ್ಪಿ? ಹಾಂ, ನಿಮ್ಗೆ ಆರು ಗಂಟೆಗೆ ಎಬ್ಸಾಕತ್ತೀನಿ, ಯಾಕತ್ತ ಬಿಟ್ಟಿಲ್ಲಲ್ಲ. ಹ್ಞೂ, ಅವಾಗ ಕಾಶಿದ್ದೆ ನೀರು ನೀವು ಕುಡಿ ಕುಡಿ ಅಂತ ಹೇಳಿ ನೀರಿಲ್ಲ. ಐದು ಗಂಟೆಗೆ ಎದ್ದು ಅಭ್ಯಾಸ ಮಾಡ್ತಾರೆ, ಹೌದಿಲ್ರಿ? ಸಲ ಎಸ್ ಎಲ್ ಸಿ ಅದಾವು, ಮಕ್ಕೊಂಬಿಡೋದು ಎಬ್ಸಿದ್ರು ಹಾಗೆ. ಈ ಕಡೆ ನೀರು ಕುದಿಯಾಕತ್ತಾವ್ರಿ. ಇವತ್ತೆ ಉಳ್ಳಾಗಡ್ಡಿ ಹಾಕ್ಲಾರ್ದೆ ಸಾಬುದಾನಿ ಮಾಡ್ತೀನಿ. ಅಂದ್ರೆ ಬಟಾಟೆ ಹಾಕಿಬಿಟ್ಟು, ಬಟಾಟೆ ಶೇಂಗಾ ಪುಡಿ ಹಾಕಿಬಿಟ್ಟು ಸಾಬುದಾನಿ ಹಾಕಿ ಚಲೋತ್ನಾಗೆ ಕುದಿಸ್ಬೇಕ್ರಿ. ಇದು ಒಂದು ಐದು ನಿಮಿಷ ಬೇಕು, ಅಷ್ಟು ತನಕ ಕುದಿಬೇಕದು. ಸಾಬುದಾನಿ ಎಲ್ಲ ಮೆತ್ತಗಾಗ್ಬಿಟ್ಟು ಗಂಜಿ ಥರ ಬಿಟ್ಕೋಬೇಕ್ರಿ, ಅವಾಗ ಟೇಸ್ಟ್ ಆಗೋದದು. ಈ ಕಡೆ ನಾನು ಬಟಾಟೆ ಅದು ಕಟ್ ಮಾಡಿರ್ತೀನಿ. ಇಲ್ಲಿ ಬಟಾಟೆ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಟಿದ್ದೀನಿ ರೀ, ಯಾಕಂದ್ರೆ ಕಪ್ಪ ಆಗ್ತಾವಲ್ಲ ಅವು. ನಾ ಮಾಡೋದು ಲೇಟ್ ರೀ, ಏಳುವರೆ ಪೌಣೆ ಎಂಟಕ್ಕೆ ಮಾಡ್ತೀನಿ, ಈಗ ಮಾಡಕ್ಕೆ ಹೋಗಂಗಿಲ್ಲ. ಫಸ್ಟಿಗೆ ನೈವೇದ್ಯ ಮಾಡಿಬಿಟ್ಟು ದೇವರಿಗೆಲ್ಲ ಸಾರಿ ಸಾಬುದಾನಿ ಪಾಯಸ ಮಾಡಿ ದೇವ್ರಿಗೆ ನೈವೇದ್ಯ ಆದ್ಮೇಲೆ ಏಳುವರೆಗೆ ಮಾಡ್ತೀನಿ ರೀ ನಾಷ್ಟಕ್ಕೆ ರೆಡಿ. ಆದರೆ ಈಗ ರೆಡಿ ಮಾಡಿ ಇಡ್ತೀನಿ ಎಲ್ಲ ಒಂದೊಂದಾಗಿ. ಬಟಾಟೆ ಕಟ್ ಮಾಡಿ ಇಡ್ತೀನಿ. ಸ್ವಲ್ಪ ಶೇಂಗಾನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂತೀನಿ ರೀ. ಸಾಬುದಾನಿ ಶೇಂಗಾ ಪೌಡ್ರ್ ಹಾಕಿಬಿಟ್ರೆ ಟೇಸ್ಟ್ ಆಗೋದ್ರಿ. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಂ ಹರಾತು ಮೇ ಪಾಪಂ ದೀಪಂ ಜ್ಯೋತಿ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ರಾಚಾರ್ಯಾಯ ವಿದ್ಮಹೇ ಭಕ್ತಿಭೂತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಪತಿಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿತಾಪಾಯ ಸ್ವಾಹ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೋಕ್ಷೀಯಮಾಮೃತಂ. ಕರಾಗ್ರೇ ವಸತಿ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಗೌರಿ ನಾರಾಯಣಿ ನಮೋಸ್ತುತೆ. ಓಂ ಯಜರಾಜಾಯ ವಿದ್ಮಹೇ ಸರ್ವಶಾಸ್ತ್ರಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಓಂ ಗುರುಭ್ಯೋ ನಮಃ. ಜೈ ಶ್ರೀ ಕೃಷ್ಣ, ಜೈ ಶ್ರೀ ರಾಮಚಂದ್ರ, ಜೈ ಶ್ರೀ ಲಕ್ಷ್ಮೀ ನಾರಾಯಣ ಸ್ವಾಮಿ ನಮೋ ನಮಃ. ಶುಭ. ಈಗ ಪೂಜೆ ಆಯ್ತು ನೋಡ್ರಿ. ಇನ್ನು ಸಾಬುದಾನಿನೂ ಮಾಡಿದೆ ಸ್ವೀಟ್ ಪಾಯಸ ರೀ. ಇನ್ನು ಸಾಬುದಾನಿ ಉಸ್ಲಿ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕಿ ಕಾಯ್ಸಕ್ಕೆ ಇಡ್ತೀನಿ. ಆ್ಯಕ್ಚುಲಿ ರೀ ನಾನು ಬಲ್ಕಿನ ಕೈಲೇ ಎಲ್ಲ ಕೆಲಸ ಮಾಡೋದು, ಬಟ್ ಅದು ಫ್ರಂಟ್ ಕ್ಯಾಮ್ರಾ ಒಳಗೆ ಅದು ಎಡ್ಕಿನ ಕೈ ಅನ್ಸುತ್ತೆ ರೀ. ಆ್ಯಕ್ಚುಲಿ ನಾನು ಬಲ್ಕಿನ ಕೈಲೇ ಎಲ್ಲ ಕೆಲಸ ಮಾಡೋದು. ಒಬ್ರು ಕಮೆಂಟ್ ಮಾಡಿದರು, ಅದಕ್ಕೆ ಹೇಳಾಕತ್ತೀನಿ ನಾನು ಅಷ್ಟೇ ರೀ, ಎಡ್ಕಿನ ಕೈಲೇ ಮಾಡಾಕತ್ತೀರಿ ಲೆಫ್ಟ್ ಹ್ಯಾಂಡ್ಲೆ ಅಂತೇಳಿ. ಇಲ್ಲ ರೀ, ನಾನು ಬಲ್ಕಿನ ಕೈಲೇ ಮಾಡ್ತೀನಿ, ಬಟ್ ಅದು ಫ್ರಂಟ್ ಕ್ಯಾಮ್ರಾ ಇಟ್ಟಾಗ ಏನಾಗುತ್ತಲ್ಲ, ಅದು ಎಡ್ಕಿನ ಕೈಲೇ ಮಾಡ್ದರ್ಗತ್ಲೆ ಅನ್ಸುತ್ತೆ ರೀ. ಈಗ ಸಾಬುದಾನಿ ಮಾಡೋಕೆ ಫಸ್ಟಿಗೆ ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು, ಮೆಣ್ಸಿನ್ಕಾಯಿ ಹಾಕಿ ಕಟ್ ಮಾಡಿಟ್ಟಿದ್ದ ಬಟಾಟೆ ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಬಟಾಟೆ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ.
ಈಗ ಸ್ವಲ್ಪ ಹುರ್ಕೊಂಡ್ಮೇಲೆ ಉಪ್ಪು ಹಾಕೋ ಅಂದರೆ ಅಂದರೆ ಬಟಾಟಿಗೆಲ್ಲ ಹೀರ್ಕೊಂತೈತಲ್ಲ, ಮೆಣಸಿನ್ಕಾಯಿಗೆ ಮತ್ತು ಬಟಾಟಿಗೆಲ್ಲ ಉಪ್ಪೆಲ್ಲ ಹೀರ್ಕೊಂತೈತಲ್ಲ, ಸ್ವಲ್ಪ ಹಾಕ್ಬೇಕ್ರಿ. ಮತ್ತು ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಜಾಸ್ತಿ ಹಾಕಿಬಿಟ್ರೆ ಬಟಾಟೆ ಅಷ್ಟನ ಉಪ್ಪು ಉಪ್ಪು ಅನಿಸ್ತಾವೆ. ಸ್ವಲ್ಪ ಹಾಕಿಬಿಟ್ಟು ಹುರ್ಕೊಂಡು ಮತ್ತೆ ಸಾಬುದಾನಿ ಹಾಕಿದಾಗ ಮತ್ತಷ್ಟು ಉಪ್ಪು ಹಾಕಬೇಕಾಗುತ್ತೆ. ಒಮ್ಮೆ ಅಷ್ಟು ಅಂದರೆ ನಮಗೆ ಸಾಬುದಾನಿಗೆ ಎಷ್ಟು ಬೇಕಲ್ಲ ಅಷ್ಟು ಒಮ್ಮೆ ಉಪ್ಪು ಹಾಕಿಬಿಟ್ರೆ ಅದು ಬಟಾಟೆ ಎಂದವಲ್ಲ ಭಾಳ ಉಪ್ಪು ಉಪ್ಪು ಅನಿಸ್ತಾವೆ ರೀ. ಈಗ ಸ್ವಲ್ಪ ಉಪ್ಪು ಹಾಕಿ ಹುರ್ಕೊಂಡು ಒಂದು ನಿಮಿಷ ಮುಚ್ಚಿಡ್ಬೇಕ್ರಿ, ಅಂದ್ರೆ ಮೆತ್ತಗಾಗಬೇಕು. ಒಂದು ನಿಮ್ ಒಂದು ನಿಮಿಷ ಮುಚ್ಚಿಟ್ಟು ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹುರ್ಕೋಬೇಕಾಗುತ್ತೆ ರೀ. ಅಂದ್ರೆ ಸ್ವಲ್ಪ ಮೆತ್ತಗಾಗೋ ಮಟ್ಟ ಅವು ಈಸಿಯಾಗೆ ಕಟ್ ಆಗ್ಬೇಕ್ರಿ, ಅಷ್ಟು ತನಕ ಹುರ್ಕೋಬೇಕು. ಹಾಗಾರಿ ಈ ರೀತಿ ಈಸಿಯಾಗೆ ಕಟ್ ಆಗಬೇಕು, ಅವಾಗ ಬೆಂದ ಒಂದು ಗೊತ್ತಾಗುತ್ತಲ್ಲ. ಈಗ ಸಾಬುದಾನಿ ನೆನೆಸಿಟ್ಟಿದ್ದನ್ನು ಹಾಕಿಬಿಡಂದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ದೇ ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದು. ಉಪವಾಸ ಟೈಮ್ದಾಗ ಅದು ಈ ರೀತಿ ಮಾಡಿಕೊಟ್ರೂ ಇಷ್ಟನೂ ಆಗುತ್ತೆ. ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕದೆ ಮಾಡೀವಿ ಅನ್ನೋದು ನಮಗೊಂದು ಇದು ಇರ್ತೈತಲ್ರಿ. ಈಗ ಸಾಬುದಾನಿ ಹಾಕಿ ಚಲೋ ಹೊತ್ನಾಗೆ ಹುರ್ಕೋಬೇಕ್ರಿ. ಅಂದ್ರೆ ಮಿಕ್ಸ್ ಮಾಡ್ಕೋಬೇಕು, ಒಂದು ಎರಡು ನಿಮಿಷ ಆದ್ರೂ ಮಿಕ್ಸ್ ಮಾಡ್ಕೋಬೇಕು. ಈ ಸಾಬುದಾನಿ ಮಾಡಮ್ದಾಗ ಹೆಂಗೆ ಗೊತ್ತೇನ್ರಿ, ತೆಳಗೆ ಹತ್ಕೋತೈತಿ ಜಾಸ್ತಿ, ಎಷ್ಟು ಎಣ್ಣೆ ಹಾಕಿಬಿಟ್ರು ಹತ್ಕೋತೈತ್ರಿ. ಸ್ವಲ್ಪ ಜಾಸ್ತಿ ಕೈ ಆಡಿಸ್ತಾ ಇರ್ಬೇಕು ಹಾಗೆ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿ, ಅಂದ್ರೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. ಆಗಳ ಬಟಾಟೆ ಹುರಿಯಮ್ದಾಗ ಸ್ವಲ್ಪ ಹಾಕಿದ್ದೀವಲ್ಲ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಮತ್ತಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಚಲೋತ್ನಾಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕಿ ಒಂದು ನಿಮಿಷ ಮುಚ್ಚಿಡನ್ರಿ. ಅಂದ್ರೆ ಅದು ಉಮ್ಗೊಯ್ಬೇಕಲ್ಲ, ಒಂದು ನಿಮಿಷ ಮುಚ್ಚಿಟ್ಟು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಒಂದು ನಿಮಿಷ ಮುಚ್ಚಿಟ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡ್ರೆ ಅದು ಬಿಡಿ ಬಿಡಿ ಆಗುತ್ತೆ ರೀ. ಯಾಕಂದರೆ ಸಾಬುದಾನಿ ಒಂದಕ್ಕೊಂದು ಅಂಟ್ಕೊಳ್ಳೋದು ಜಾಸ್ತಿ ಅಲ್ರಿ. ಈಗ ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಶೇಂಗಾ ಪುಡಿ ಹಾಕೊಳ್ಳೋಣ್ರಿ. ನಾನಿಲ್ಲಿ ಶೇಂಗಾ ಹುರಿದ ಪೌಡ್ರ್ ಮಾಡಿ ಇಟ್ಟಿದ್ದೆಲ್ಲ, ಶೇಂಗಾ ಪುಡಿ ಹಾಕಿದ್ರೇ ಅದು ಬಿಡಿ ಬಿಡಿ ಆಗುತ್ತೆ ರೀ. ಯಾವ ಸಾಬುದಾನಿಗೆ ಸಾಬುದಾನಿ ಅಂತಾರು, ಸಬ್ಬಕ್ಕಿ ಅಂತಾರು, ನಾವು ಸಾಬುದಾನಿ ಅಂತೀವಿ ರೀ. ಶೇಂಗಾ ಪುಡಿ ಹಾಕಿಬಿಟ್ರೆ ಬಿಡಿ ಬಿಡಿ ಆಗುತ್ತೆ. ಶೇಂಗಾ ಪುಡಿ ಹಾಕಿ ಚಲೋ ಹೊತ್ನಾಗ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕೋಬೇಕ್ರಿ. ಇದು ಆಪ್ಷನೆಲ್ಲ ಬೇಕಂದ್ರೆ ಹಾಕೋಬೋದು ನಿಂಬೆಹಣ್ಣು. ನಿಂಬೆಹಣ್ಣು ಹಾಕೊಂಡ್ಬಿಟ್ರೆ ಟೇಸ್ಟ್ ಆಗುತ್ತಂತೆ ನಾನು ಹಾಕಿದ್ದೀನಿ. ನಿಂಬೆಹಣ್ಣು ಒಂದು ಚಮಚದಷ್ಟು ಸಕ್ಕರೆ ಮತ್ತು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಬುದಾನಿ ಉಸುಳಿ ರೆಡಿ ಆಕೈತೆ ನೋಡಿರಿ. ಈ ರೀತಿ ಈಸಿಯಾಗಿ ಸಿಂಪಲ್ಲಾಗೆ ಈ ರೀತಿ ಮಾಡ್ಕೊಂಬಿಟ್ರೆ ಮಸ್ತ್ ಆಗುತ್ತೆ ರೀ. ಹಾಗಾದ್ರೆ ಎಷ್ಟು ಬಿಡಿ ಬಿಡಿ ಆಗೈತಿ, ಒಂದಕ್ಕೊಂದು ಅಂಟ್ಕೊಂಡಿಲ್ಲಲ್ಲ. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ರೆಡಿ ಆಗೈತಿಲ್ಲ, ಪೂಜೆನೂ ಎಲ್ಲನೂ ಆಗೈತಿ. ಟೈಮ್ ಎಂಟು ಗಂಟೆ ಆಗೈತೆ ರೀ. ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಡ್ತೀನಿ.
ಒಂದು ಬಟ್ಲ ಸಾಬುದಾನಿ, ಒಂದು ಬಟ್ಲ ಅಷ್ಟು ಸಾಬುದಾನಿ ಪಾಯಸ ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ರೀ. ಸಾಬುದಾನಿ ಪಾಯಸನೂ ಮಸ್ತ್ ಆಗೈತೆ ರೀ. ನಾನು ಸ್ವಲ್ಪ ಅರಸಿನ ಪುಡಿ ಹಾಕಿದ್ದೆ ರೀ, ಅದು ಕಲರ್ ಎಲ್ಲೋ ಆಗಲಿ ಅಂಥೇಳಿ. ಈಗ ಮಸ್ತಾಗೆ ಸಾಬುದಾನಿ ಉಸುಳಿ ಮತ್ತು ಸಾಬುದಾನಿ ಪಾಯಸ ರೆಡಿ ಆಗೈತೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲರದು ನಾಷ್ಟಕ್ಕೆ ನಾಷ್ಟ ಆಗೈತಿ. ನಾನೀಗ ಪ್ಲೇಟ್ ಹಚ್ಕೊಂಡ್ಬಿಟ್ಟೆ, ತೋರ್ಸಾಕತ್ತಿದ್ದೀನಿ ರೀ. ಒಂದು ಫೋಟೋ ತೊಗೋಬೇಕಂತೇಳಿ ಯಾವಾಗಲೂ ಅಡುಗೆ ಆದಮೇಲೆ ಒಂದು ಈ ಥರ ಸರ್ವ್ ಮಾಡಿಬಿಟ್ಟು ಒಂದು ಫೋಟೋ ತಕ್ಕೊಂಡೆ. ಈಗ ಬೋಲ್ಕಾಯಿ ಮಾಡ್ಕೊಡ್ಬೇಕಂತ್ರಿ ನಮ್ಮ ತನುಗ ಮನುಗ. ಮನುಗಂತೂ ಆಗ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ, ಈಗ ಇದು ಮಾಡ್ಕೊಡ್ಬೇಕು. ಇಷ್ಟು ತನಕ ಇದು ಮೆಂತ್ಯ ಪಲ್ಯ ಮತ್ತು ಪಾಲಕ್ ಪಲ್ಯ ಕೊತ್ತಂಬರಿ ಸೋಸಿಟ್ಟಾರ. ನಿನ್ನೇನು ತಂದಿದ್ದೆಲ್ಲ ಅದನ್ನು ಸೋಸಿ ಇನ್ನು ಸ್ವಲ್ಪ ಗ್ರೀನ್ ಚಟ್ನಿ ಮಾಡಿದ್ದೆ. ಇವತ್ತು ನಮ್ಮ ಮನೆಯವ್ರು ತಂದಾರ, ಅವ್ರ ಫ್ರೆಂಡ್ ಯಾರೋ ಕೊಟ್ಟಾರಂತ, ಅದಕ್ಕೆ ತಂದಿದ್ರ ಬೆಳಗ್ಗೆ. ಅಷ್ಟೋ ತನಕ ಇದನ್ನ ಸೋಸಿಟ್ಟೆ, ಇದನ್ನ ತೊಳೆದ್ಬಿಟ್ಟು ಇಟ್ಕೋಬೇಕದು. ಈಗ ಇದನ್ನ ಮಾಡಿಕೊಡು ಅಂತೇಳಿ ನಾನು ಬಂದಿದ್ದೀನಿ ರೀ ಮಾಡಕ್ಕೆ. ಹಾಂ, ಹಣ್ಣು ಆಗ್ಬೇಕಿದು ಬಿಸಿ. ಹ್ಞೂ, ಚಲೋ ಐತ್ಲ, ಒಂಚೂರು ಹಣ್ಣು ಆಗ್ಬೇಕು.
ಹಾಂ.
ಚಮಚೆ ಕೊಡು.
ಹ್ಞೂ.
ಫಸ್ಟಿಗೆಲ್ಲ ಕೈಲಿನೇ ಕಲಿಸ್ತಿದ್ದೆ ಅಂದ್ರೆ ಮಿಕ್ಸರ್ಗೆ ಹಾಕ್ತಿದ್ಲ. ಇವತ್ತು ಫಸ್ಟ್ ಟೈಮ್ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀನಿ, ಬಾಯಾಗ ನೀರು ಬಿಡ್ತಾವೆ. ಯಾಕಂದ್ರೆ ಅದು ಬೀಜ ಏನು ಮಾಡ್ತೀವಿ ಅಂದ್ರೆ ನಾವು ಉಗುಳ್ತೀವ್ರಿ, ಬೀಜನ ತಿನ್ಬೇಕಂತ. ಅದಕ್ಕಂತ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡಿಕೊಡೋಣ ಅಂತ ಹೇಳಿ ಐಡಿಯಾ ನಂದು. ಒಂದು ಇಲ್ಲಾಂದ್ರೆ ಅವ್ರು ಬೀಜ ಎಲ್ಲ ತೆಗೆದು ಬಿಡ್ತಾರೆ. ಹಾಗಾದ್ರೆ ಎಷ್ಟು ಮಸ್ತ್ ಐತಿ, ಆದ್ರೆ ಇನ್ನೊಂದು ಚೂರು ಹಣ್ಣು ಆಗ್ಬೇಕಿಲ್ಲ. ಇದು ಕರೆಕ್ಟೇ ನಡುವೆ ಹೊಡಿಬೇಕಂದೆ, ಯಾಕಂದ್ರೆ ಇದ್ರೊಳಗನ ಹಾಕೊಂಡು ತಿನ್ನಾಕ ಬರ್ತೈತೆ ಅಂತೇಳಿ. ಬಟ್ ಅದು ಸರಿಯಾಗಿ ಇದು ಆಗಲಿಲ್ಲ, ಅದಕ್ಕೆ ಇದನ್ನ ಎತ್ತಿ ಇಡ್ತೀನಿ. ಇದ್ರೊಳಗೆ ತಿನ್ನಾಕ ಮಜಾ. ಸಣ್ಣವರಿದ್ದಾಗ ಮನುತನ ಸಣ್ಣವರಿದ್ದಾಗ ಎಲ್ಲ ಮಾಡ್ಬಿಟ್ಟು ಇದ್ರೊಳಗೆ ಹಾಕಿ ಅಂತೀವಿ, ಹೌದಾ?
ಹ್ಞೂ ಹ್ಞೂ.
ಎಲ್ಲ ಇದಕ್ಕೆ ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿದೀನಿ ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಬೇಕ್ರಿ, ಅಂದ್ರೆ ಚಲೋ ಅನ್ಸುತ್ತೆ. ಒಂದಿಷ್ಟು ಬೆಲ್ಲ ಹಾಕಿದೀನಿ, ಒಂದು ಬಟ್ಲಷ್ಟ. ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಲೇನ?
ಬೇಡ ಬೇಡ.
ಜೀ ಖಾರದ ಪುಡಿ ಜೀರಿಗೆ ಪುಡಿ ಹಾಕ್ಬೇಕ್ರಿ, ಇನ್ನೂ ಮಸ್ತ್ ಆಗುತ್ತೆ. ಆದ್ರೆ ತನ್ನ ಮನಗೆ ಇಷ್ಟ ಇಲ್ಲ, ಅದಕ್ಕೆ ಹಂಗ ಮಾಡ್ಕೊಡ್ತೀನಿ. ಬರೀ ಉಪ್ಪು ಬೆಲ್ಲ ಅಷ್ಟೇ. ನನಗೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಬೇಕು.
ಹಾಗಾರಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಬೀಜ ಏನು ಸಣ್ಣ ಆಗಿಲ್ಲ, ಈ ಮಿಕ್ಸರ್ ಒಳಗೆ ಸಣ್ಣ ಆಗೋದೇ ಇಲ್ಲ ರೀ.
ಗ್ರೈಂಡರ್ ತೋರಿ.
ಗ್ರೈಂಡರ್ ತೋರಿ.
ಹ್ಞೂ.
ಅದು ಎರಡು ಸಾವಿರ ರೂಪಾಯಿ ಸಣ್ಣ ಬರ್ತೈತೆ ಅಂತ ಅದನ್ನೇ ತಗೋದಾಗಲ್ಲ. ಏಳು ಎಂಟು ಹತ್ತು ಸಾವಿರ ತಗೋದ ಆಕೈತಿ ಕೊಟ್ಟು ಈ ಥರ ತಿನ್ನೋದ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡ್ಬಿಟ್ಟು.
ನಂಗೆ ಅಷ್ಟೇ ಸಾಕು.
ಹ್ಞೂ, ಸ್ವಲ್ಪ. ಈಗ ರೀ ಒಂದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಮಾಡೋಣ. ಇದಕ್ಕೆ ಏನಂತಾರೋ ಗೊತ್ತಿಲ್ಲ, ಒಟ್ಟು ಮಾಡೋದು ಹೆಂಗೆ ಮಾಡೋದಂದ್ರೆ ಸಿಂಪಲ್ಲಾಗಿ ಮಾಡೋದು. ಎಣ್ಣೆ ಹಾಕ್ದೇನೆ ಉಳ್ಳಾಗಡ್ಡಿ, ಟೊಮಾಟೊ, ಕೊತ್ತಂಬರಿ ಕಟ್ ಮಾಡಿ ಇಟ್ಕೊತೀನಿ. ಇಲ್ಲಿ ಚುರ್ಮುರಿನೂ ಹಸನು ಮಾಡಿ ಇಟ್ಟಿದ್ದೀನಿ ಮತ್ತು ಶೇಂಗಾನ ಸ್ವಲ್ಪ ಹುರಿದಿಟ್ಟಿದ್ದೀನಿ. ಅದಕ್ಕೆ ಎಣ್ಣೆ ಗಿಣ್ಣೆ ಏನೂ ಬೇಕಾಗಿಲ್ಲ ರೀ. ಉಳ್ಳಾಗಡ್ಡಿ ಟೊಮಾಟೊ ಅಷ್ಟಿದ್ರೆ ಸಾಕು. ಕೊತ್ತಂಬರಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟಿಗೆ. ಈಗ ನಮ್ಗೆ ಎಷ್ಟು ಬೇಕಂದ್ರೆ ಅಷ್ಟೇ ಚುರ್ಮುರಿ ಹಾಕೋಬೇಕು. ನಾನಿಲ್ಲಿ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. ಒಂದಿಷ್ಟು ಚುರ್ಮುರಿ ಹಾಕಿದ್ನಿ. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬೇಕ್ರಿ, ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಳ್ಳೋದು. ಮತ್ತು ಸ್ವಲ್ಪ ಟೊಮೆಟೊ, ಮತ್ತು ಸ್ವಲ್ಪ ಕೊತ್ತಂಬರಿ, ಮತ್ತು ಸ್ವಲ್ಪ ಶೇಂಗಾ ಹಾಕಿದ್ದೀನಿ. ಈಗ ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಧನಿಯಾ ಪುಡಿ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋದ್ರಿ. ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಹಾಕಬೇಕು. ಇಲ್ಲಿ ನಿನ್ನೆ ಮಾಡಿಟ್ಟಿದ್ದೀವಲ್ರಿ ಇದು ಗ್ರೀನ್ ಚಟ್ನಿ ಮತ್ತು ಸ್ವೀಟ್. ಇದು ಗ್ರೀನ್ ಚಟ್ನಿ ಒಂದು ಸ್ಪೂನ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಳ್ಳೋದ್ರಿ.
ಸಸ್ತಾ ಭೇಲ್.
ಸಸ್ತಾ ಬೇಲ್ ನನ್ನ ಮಗ ಹೆಸರಿಟ್ಟ ನೋಡ್ರಿ, ಸಸ್ತಾ ಬೇಲ್ ಅಂತ. ಮತ್ತು ಇದು ಸ್ವೀಟ್ ಚಟ್ನಿ ನಿನ್ನೆ ಮಾಡಿಟ್ಟಿದ್ದಾರೆ, ಬೆಲ್ಲ ಮತ್ತು ಹುಣಸೆಹಣ್ಣು ಖಾರದ ಪುಡಿ ಅಷ್ಟೇ ಹಾಕಿದ್ದು. ಇದನ್ನ ನಮಗೆ ಎಷ್ಟು ಸ್ಟ್ರಾಂಗ್ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿ, ಲೈಟಾಗಿ ಬೇಕಂದ್ರೆ ಸ್ವಲ್ಪ ಲೈಟಾಗಿ ಹಾಕೊಳ್ಳೋದು. ಅದಕ್ಕೆ ಇಷ್ಟ ನೋಡ್ರಿ. ಬೇಕಂದ್ರೆ ನೀವು ಸೇವ ಹಾಕೋಬೋದು, ಮತ್ತು ಕ್ಯಾರೆಟ್ ತುರಿದು ಹಾಕೋಬೋದು, ಇಲ್ಲಾಂದ್ರೆ ಮೊಳಕೆ ಕಾಳನ್ನ ಮಿಕ್ಸ್ ಮಾಡ್ಕೊಂಡೆ ತಿನ್ಬೋದು. ಮನು ಕೈಲೇ ಕಲ್ಸಂತ್ರಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದು ಕೈಲೇ ರೀ. ಎಷ್ಟು ಮಸ್ತ್ ಆಯಿತು.
ಈ ಕಡೆ ರೆಡ್ಡು ಅಲ್ಲ, ಈ ಕಡೆ ಗ್ರೀನು ಅಲ್ಲ. ಖಾರ ಪುಡಿ ಜಾಸ್ತಿ ಹಾಕ್ಬಿಟ್ರೆ ಅದು ಕೆಂಪಾಗುತ್ತೆ. ನಾ ಖಾರ ಪುಡಿ ಸ್ವಲ್ಪ ಹಾಕಿದ್ದೀನಿ, ಯಾಕಂದ್ರೆ ಗ್ರೀನ್ ಚಟ್ನಿ ಒಳಗೂ ಖಾರ ಇರ್ತೈತಲ್ಲ. ಈಗ ಸರ್ವ್ ಮಾಡೋದ್ರೆ ಭಾಳ ಮಸ್ತ್ ಆಗುತ್ತೆ. ಲೈಟಾಗಿ ಒಂದು ಪ್ಲೇಟ್ ಮಾಡ್ಕೊಂಡು ತಿಂದ್ಬಿಟ್ರೆ ಈಜಿ ಆಗಿರ. ಮನೆಯೊಳಗೆ ಗ್ರೀನ್ ಚಟ್ನಿ ಮತ್ತು ಕೆಂಪು ಚಟ್ನಿ ಇದ್ಬಿಟ್ರಂತೂ ಭಾಳ ಭಾಳ ಬೆಸ್ಟ್ ಆಗುತ್ತೆ. ಮೇಲೆ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಣ. ಸ್ಪ್ರಿಂಗ್ ಆನಿಯನ್ ಅಂತ ಹೇಳ್ತಾರಲ್ರಿ, ಅದು ಏನಂತ ತಪ್ಪಲು ಉಳ್ಳಾಗಡ್ಡಿ, ಅದನ್ನ ಹಾಕ್ಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ. ಈಗ ರೆಡಿ ಐತೆ ನೋಡ್ರಿ. ಸಿಂಪಲ್ಲಾಗಿ ಪಟ್ಟಂತೆ ಮಾಡಿಬಿಡ್ಬೋದು. ಈಗ ಒಂದು ಬೈಟ್ ನೋಡೋಣ ಹೆಂಗಾಗೈತಂತೆ. ಚಲೋ ಆಗೈತೆ. ಅಮ್ಮ ತಿದ್ದೆ ಮನುಗ ತಲೆ ಹೊಸ ಆಗತ್ತಂತ್ರಿ. ಯಾಕೇನೋ ಎರಡು ದಿವಸದಿಂದ ಊಟನ ಸರಿಯಾಗಿ ಮಾಡಲ್ಲ, ನಾವು ಏನು ಹೊಟ್ಟೆ ನೋವು ಬರಾಕತ್ತೈತಂತ. ಬೆಳಗ್ಗೆ ಜ್ಯೂಸ್ ಕುಡ್ದಾನ ಅಷ್ಟೇ, ಮಧ್ಯಾಹ್ನ ಸ್ವಲ್ಪ ಸಾಬುದಾನಿ ತಿಂದಾನ, ಮುಗೀತು ಅಷ್ಟು. ಈಗ ಚುಮ್ಮುರಿ ಇಂಥ ಎಲ್ಲ ಮಾಡಿಬಿಟ್ರೆ ಅವ್ನಿಗೆ ಭಾಳ ಇಷ್ಟ ಖರೆ, ವಲ್ಲ ನಾತನು ಈತನು ನಾನು ಅಷ್ಟೇ ತಿನ್ನೋದು ನೋಡ್ರಿ. ನಮ್ಮ ಮನೆಯವರು ಗುಡ್ಡಾಪುರಕ್ಕೆ ಹೋಗಿದ್ರಂತೆ ಬೆಳಗ್ಗೆ, ಬಂದ್ಬಿಟ್ಟ ಇಲ್ಲೇ ಹೋಗ್ಬರ್ತಂತ ಹೋಗ್ಯಾರು, ಇನ್ನೂ ತಕ ಬಂದಿಲ್ಲ. ನಮಗೆ ಹೇಳಾರ್ದೇ ಗುಡ್ಡಾಪುರಕ್ಕೆ ಹೋಗ್ಯಾರಿ, ಕಾಯಿ ಎಲ್ಲ ಒಡ್ಸ್ಕೊಂಡ್ ಬಂದಾರು. ಇಲ್ಲೇ ಕೆಲಸ ಐತಂತ ಹೋಗ್ಯಾರು. ಹೋಗ್ಬಿಟ್ಟು ಮಧ್ಯಾಹ್ನ ಎರಡೂವರೆ ಫೋನ್ ಹಚ್ಚಿದೆ ಅವನು, ಇಲ್ಲ ಗುಡ್ಡಾಪುರಕ್ಕೆ ಬಂದೀವಿ ನಾವು ಅಂತ ಹೇಳಿದ್ರೆ. ಇದು ಪ್ರಸಾದ ತೆಗ್ದೇ ಇಲ್ಲ ಇನ್ನು. ಅವ್ರು ನೆನಪು ಬರ್ನ ಮತ್ತೆ ಇದು ನೆನಪು ಬಂತು.
ಎಲ್ಲೇ ಊರಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ದುಬೈಗೆ ಹೋಗ್ಬಿಟ್ರ.
ಹಂಗೆ ಮಾಡಿದ್ರಿ ಈಗೊಮ್ಮ. ಮೊನ್ನೆ ರಾತ್ರಿ ಒಂದ್ ದಿವಸ ಎರಡು ಮೂರು ತಿಂಗಳಿಂದ ಹ್ಮ್ ಆರು ಗಂಟೆ ಹೋಗ್ಯಾರು. ಹ್ಮ್ ಆ ಕಡೆ ಹೋಗ್ಬಿಟ್ಟಾರ, ಇಲ್ಲೇ ಫ್ರೆಂಡ್ಸ್ ಸಂಗಟ ಇದಕ್ಕೆ ಹೋಗ್ಯಾರ, ಯಾವ್ದು ಬಾಗಲಕೋಟೆ ಹೋಗ್ಯಾರ. ಬೆಳಗ್ಗೆ ಬಂದಾರ ಎಂಟು ಒಂಬತ್ತು ಗಂಟೆ ನೋಡಿ ಇಲ್ಲ. ಮತ್ತೆ ಒಂದ್ಸಲ ಸೊಲ್ಲಾಪುರಕ್ಕೆ ಹೋಗಿ ಅವ್ರ ಅಕ್ಕನೂರಿಗೆ ಹೋಗಿ ಎಲ್ಲ ಕಡೆ ತಿರ್ಗಾಡಿ ಬಂದಾರ, ನಂಗೆ ಗೊತ್ತೇ ಇಲ್ಲ. ಅವರೆಲ್ಲ ಹೇಳಿದ್ಮೇಲೆ ಗೊತ್ತು. ಮತ್ತೆ ಬೆಳಗ್ಗೆ ಹೋಗಿ ರಾತ್ರಿ ಎಂಟು ಒಂಬತ್ತು ಗಂಟೆ ಬಂದ್ರೆ ಹೆಂಗೆ ಗೊತ್ತಾಗುತ್ತೆ?
ಹ್ಮ್.
ಇಲ್ಲೇ ಕೆಲ್ಸ ಇತ್ತು ಕೆಲ್ಸ ಇತ್ತು ಹೇಳ್ತಾ ಇರ್ತಾರೆ. ಹಾಗೆ ಪ್ರಸಾದ್ ಹಚ್ಕೋತೀನಿ. ಹ್ಮ್ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಮತ್ತೆ ಸಿಗ್ತೀನಿ ರೀ, ಹೋಗಿ ಬರ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ.